Good girl. Hi hi ಹೇಳು ಮಗಳಿ ಮಗನು. ಇದು ಬುಜ್ಜೆ ಮಗನು. ಒಂದೊಂದು ದಿನ ಒಂದೊಂದು ನಾಟಕ ಮಾಡುತ್ತೆ. ನಡಿ ನಡಿ.
ಬಾಯ್.
ನೋಡಿ, ಲೈಕ್ ಮಾಡಿ. ರೀ, ನಿಂಗೊಂದು ಮೋಸ ಮಾಡಿಬಿಟ್ಟೆ.
Congratulation brother.
ಬರ್ತಾ ಇಲ್ಲ.
ಓಪನ್ ಬಿಡ್ತೀರಿ.
ಅಯ್ಯೋ ನಾನು
ಬಿಸಿ ಮಾಡಿದ್ರಾ?
ಸ್ನಾನ ನೋಡಿದ್ರೆ ಪಾಪ ಅನ್ಸಲ್ಲ ಫ್ರೆಂಡ್ಸ್, ಪ್ಲೀಸ್ ಕಲ್ಸಿ ಅಂತ ಒಬ್ಬರು ಕಮೆಂಟ್ ಮಾಡಿ.
ಹಲೋ ಫ್ರೆಂಡ್ಸ್, ವಿಡಿಯೋ ಇವತ್ತು ಮಕ್ಕಳು ಬಂದಮೇಲೆ ಸ್ಟಾರ್ಟ್ ಮಾಡಿದ್ದೀನಿ. ಮಧ್ಯಾಹ್ನ ಮೇಲೆ 4 ಗಂಟೆ ಆಗೈತೆ. ಬಂದರು. ಓಕೆ ಫ್ರೆಂಡ್ಸ್, ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಏನು?
ಸೆಂಟ್ರ ಕಟ್ ಮಾಡಿ ಕರೆಕ್ಟಾಗ.
ಹಾಂ.
ಆಹಾ, ಈ ಕಡೆ ಜಾಸ್ತಿ ಇಟ್ಬಿಟ್ಟು.
ಇದು ಜಾಸ್ತಿನಾ? ಮೊಟ್ಟೆ ರೀಲ್ ಮಾಡೋಣ. ನೋಡ್ದಾ ನೋಡ್ದಾ ಫ್ರೆಂಡ್ಸ್, ಇವತ್ತು ಏನು ಕೆಲಸನೂ ಇಲ್ಲ, ಹೋಮ್ವರ್ಕು ಇಲ್ಲ. ನೋಡ್ದಾ? ಇಂದ ಮೊಟ್ಟೆ ಪಪ್ಸು, ವೆಜ್ ಪಪ್ಸು ನಿನ್ನೆ ಅವರಪ್ಪ ತಂದಿದ್ರು, ತಿಂದಿಲ್ಲ, ಹಂಗೆ ಐತೆ. ತಣ್ಣಗಾಯ್ತು. ರೀಲ್ ಮಾಡೋಣ ಅಂತ ನಿನ್ನೆ ಕೇಳ್ದಲ್ಲ, ಮಾಡೋಣ ಇವಾಗ. ನೋಡ್ದಾ, ಮೋಸ ಇವಳ ಹತ್ರ ತುಂಬ ಅಂದರೆ ಮೋಸ ಅಂದರೆ ಮೋಸ. ಒಂದು ರೀಲ್ಗೂ ಒಂದು ವೀಡಿಯೋಗೂ ಏನೂ ಹೆಲ್ಪ್ ಮಾಡಲ್ಲ. ನನ್ನ ವೀಡಿಯೋ ಹೆಂಗೆ ಗ್ರೋ ಆಗೋದು, ನನ್ನ ಚಾನಲ್ ಹೆಂಗೆ ಗ್ರೋ ಆಗೋದು, ಮುಂದೆ ಹೋಗೋದು? ಸಬ್ಸ್ಕ್ರೈಬರೇ ಬರ್ತಾಯಿರ ಫ್ರೆಂಡ್ಸ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡೋರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೊನೆ ತನಕ ನೋಡಿ, ಸ್ಕಿಪ್ ಮಾಡಿದಿರ ವೀಡಿಯೋ ನೋಡಿ, ಸಪೋರ್ಟ್ ಮಾಡಿ. ಅವಳೋದ್ಲು. ಒಂದು ನಿಮಿಷದಲ್ಲಿ ಡ್ರೆಸ್ ಚೇಂಜ್ ಮಾಡಿಕೊಂಡು ಹೋಗ್ತಾ ಇರ್ತಾಳೆ. ಊಟ ಬೇಕಾ, ಏನು ಬೇಕಾ, ಏನು ಬೇಡ, ತಿಂಡಿ. ರೀಲ್ ಮಾಡೋಣ ಅಂದೆ, ಅಂದ್ಲು ನಿನ್ನೆ. ಇವಾಗ ನೋಡಿದ್ರೆ ಇಲ್ಲ ಅಂತ ಬೇಜಾರಾಗ್ತೈತೆ. ಇನ್ನೇನು, ಎಷ್ಟು ಎಲ್ಲರೂ ಹೆಂಗೆ ಮಾಡ್ಕೊ, ಏನೇನು ಪ್ರಾಜೆಕ್ಟ್ ಕೊಟ್ಟಿದ್ರು?
ನಂಗೆ ಗೊತ್ತಿಲ್ಲ ಹೋಗಮ್ಮ.
ನಿಮಗೆ ಗುಡ್ ಅಂದರೆ ಎಷ್ಟು ಕೊಟ್ಟರು ಮಾರ್ಕ್ಸು? ಸೌಂಡು ಆಚೆ ಸೌಂಡು. ಉಳ್ ಮೂಡಿಲ್ಲ ಮಾತಾಡಕ್ಕೆ ಇವಾಗ. ಮಾತಾಡಲ್ಲ ಸರಿಯಾಗಿ, ಏನು ಮಾತಾಡಲ್ಲ. ನಾನೊಬ್ಳೆ ಏನು ಮಾತಾಡಲಿ? ಟೈಮಾ 4:30. ಇವಳು ಬರ್ತಾಳೆ, ಟೈಮ್ ಎಷ್ಟು ಟೈಮ್ ಎಷ್ಟು ಅಂತ ಕೇಳ್ಕೊಂಡು ಆಮೇಲೆ ಏನು ಬುಕ್ಸ್ ಎಲ್ಲ ಎತ್ಕೊಂಡು ಹೋಗ್ತಾಳೆ. ಇವಾಗ ಎಷ್ಟು ಬುಕ್ಸ್ ಐತೆ ಅಷ್ಟು ನಾನು ನೋಡು. ಓಡಿದ್ಲು ಓಡಿದ್ಲು ಓಡಿದ್ಲು, ಪೆನ್ನುಗಳು ಎತ್ಕೊಂಡು, ಪೆನ್ನುಗಳು ಎತ್ಕೊಂಡು ಓಡೋದು. ಯಾರೋ ಸತ್ತಾರೆ, ಅಲ್ಲಿಗೆ ಹೊಡಿತಾರೆ. ಎಸ್ ಫ್ರೆಂಡ್ಸ್, ಅಲ್ಲಿಗೆ ಹೊಡಿತಾವ್ರೆ. ತೀರೋಗವ್ರೋ ಇಲ್ಲ ಏನು ಅಂತಾನೆ ಗೊತ್ತಿಲ್ಲ ನಮಗೆ. ನೋಡ್ಕೊಂಡು ಹೋಗ್ತಾವಳೆ.
ಯಾರು ಸತ್ತಗೋರು ನೋಡೋಣ, ಗೊತ್ತಿಲ್ಲ, ನಾವು ನೋಡ್ಕೊ ಬರಕ್ ಹೋಗೋಣ. ಮಗ್ನೆ, ಪ್ರತಿಮಾ ಮಾತಾಡು ನಿನ್ ಜೊತೆ, ನಿನ್ ಫ್ರೆಂಡ್ ಜೊತೆ ಮಾತಾಡು. ನಿನ್ ಫ್ರೆಂಡ್ಸ್ ಎಲ್ಲ ನೋಡ್ತಾರಲ್ಲ. ನನ್ನ ಮಗಳು, ಬುಜ್ಜಿ ಮಗಳು ಆಟ ಆಡ್ಬಿಟ್ಟು ಬಂದ್ಲು. ಇವಾಗ ಟ್ಯೂಷನ್ಗೆ ಹೋಗ್ಬಿಟ್ಟು ಬರ್ತಾರೆ. Good girl. Hi hi ಹೇಳು ಮಗನೇ, ನಿಮ್ಮ ಫ್ರೆಂಡ್ಸ್ ಎಲ್ಲ ನೋಡ್ತಾರಲ್ಲ, ಹಾಯ್ ಹೇಳು. ಹಾಂ, ಆಟ ಆಡಕ್ಕೆ ಹೋಗ್ದಿರೋ ನಿದ್ದೆ ಮಾಡೋದು 1 ಅವರು?
ಇವಾಗ ಬರ್ತೈತೆ, ಅವಾಗ ಬರ್ತಾ ಇಲ್ಲ.
ಏ ಕಳ್ಳಿ ಮಗನೇ, ಕಳ್ಳಿ ಮಗನ್, ಕಳ್ಳಿ ಮಗನು ಇದು, ಬುಜ್ಜಿ ಮಗನು. ಒಂದೊಂದ್ ದಿನ ಒಂದೊಂದು ನಾಟಕ ಮಾಡುತ್ತೆ. ನಡಿ ನಡಿ, ಬೇಗ ಹೋದ್ರೆ ಬೇಗ ಬರ್ಬೋದು, ಬೇಗ ಹೋದ್ರೆ ಬೇಗ ಬರ್ಬೋದು, ಓಕೆನಾ?
ಇವತ್ತು ಬೆಳಕಿದ್ದಾಗ
ಮೊನ್ನೆ ಸಾಟರ್ಡೆ ಯಾರು ಬಂದಿರಲ್ಲ. ಹಾ, ನಡಿ ಹೋಗೋಣ.
ನಾಳೆ ರಜಾ, ನಂಗೆ ಟ್ಯೂಷನ್.
ನಾಳೆ ಸಾಟರ್ಡೆ.
ಏನು ನೀನು ಹೇಳ್ದಲ್ಲ.
ಸರಿ, ಹಾಯ್ ಹೇಳು ಎಲ್ಲರಿಗೂ.
ಆಯ್ ಬಾಯ್.
ನೋಡಿ, ಲೈಕ್ ಮಾಡಿ. ಓಕೆ ಫ್ರೆಂಡ್ಸ್, ಇವಾಗ ಟ್ಯೂಷನ್ ಕರ್ಕೊಂಡು ಹೋಗೋಣ ಬನ್ನಿ. ಗಿಡ್ಕೊ ಬಂಗಾರಿ, ಬೀಗ ಹಾಕ್ತೀನಿ.
ಇದು ನಾನು.
ಬಾ, ಎದ್ದು ಬಾ. ಹಾ? ಕಣ್ಣು ಮಲ್ಕೊಂಡು ಬಾ, ದೇವಸ್ಥಾನಕ್ಕೆ ಹೋಗೋಣ. ಸ್ವಾಮಿ. ಬಾಯ್ ಬಾಯ್ ಬಾಯ್. ಬೋನಾ ಬೋನಾ, ಏನು? ಹಾಂ, ಬೆಳಗ್ಗೆ ಇವಾಗ 6 ಗಂಟೆಗೆ ಕತ್ಲಾಗ್ಬಿಡುತ್ತೆ ಚಿನ್ನಿ. ಸರಿ ಆಯ್ತು ಹೋಗು, ಸರಿ ಬರ್ತೀನಿ ಹೋಗು, ಪಾಪನ್ ಕಳಿಸ್ತೀನಿ ಹೋಗು, ಹೋಗು. ಅವಳಲ್ಲಿ ಕಾದ್ಕೊಂಡವಳೆ, ಹೋಗು ಹೋಗು. ಅವಳು ಟ್ಯೂಷನ್ಗೆ ಹೋಗ್ಬೇಕು ಅಂದ್ರೆ ಏನೋ ಕಷ್ಟ, ದಿನ ಒಂದಿನ ಅಲ್ಲ ದಿನ. ಓಕೆ ಫ್ರೆಂಡ್ಸ್, ಮನೆಗೆ ಹೋಗೋಣ, ಮಕ್ಕಳು ಬಂದಮೇಲೆ ವೀಡಿಯೋ ಸ್ಟಾರ್ಟ್ ಮಾಡಿ. ಫ್ರೆಂಡ್ಸ್, ಇವಾಗ 10 ಗಂಟೆಗೆ ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೀರಿ. ಇವರು ಏನು ಕಂಟೆಂಟ್ ಇಲ್ಲ, ಅದಕ್ಕೆ ವೀಡಿಯೋ ಮಾಡೋಕ್ಕೆ ಹೋಗಿಲ್ಲ. ಟ್ಯೂಷನ್ಗೆ ಹೋಗಿ ಬಂದರು ಇವರು, ಬಂದಮೇಲೆ ಮಾತಾಡೋಣ, ವೀಡಿಯೋ ಸ್ಟಾರ್ಟ್ ಮಾಡೋಣ ಅಂತ ಸುಮ್ಮನೆ ಇದ್ದೆ.
ರೀ, ನಿಂಗೊಂದು ಮೋಸ ಮಾಡ್ಬಿಟ್ಟೆ.
Congratulation brother, congratulation.
ಕುತ್ಕ, ಏನು ಮೋಸ ಮಾಡಿದ್ದು ಅಂತ ಕೇಳಿಲ್ಲ.
ಮತ್ತೆ ಏನು ಎಗ್ ಪಫ್ ತಿಂದಿದ್ದು?
ನಿನ್ ಫೀಲ್ ಅಲ್ಲ.
ಎಗ್ ಪಫ್ ತಿಂದಿದ್ರೆ ಅಷ್ಟೇ ತಾನೇ ಬಿಡು.
ಅದೇ ಅನ್ಕೊಂಬಿಟ್ಟ ನೀನು.
ಇನ್ನೇನು?
ನಿನ್ಗೆ
ಬೇಲ್ಪುರಿ, ಬೇಲ್ಪುರಿ.
ಕಲ್ಸ್ ಮನ್ಸಲ್ಲಿ ಇಟ್ಕೊಂಡಿರ್ಬೇಡ, ಅದನ್ನ ಹೇಳ್ತಿದ್ದೀನಿ.
ಮೊಟ್ಟೆ ಪಪ್ಸು ವೆಜ್ ಪಪ್ಸು ಎರಡು ತಿನ್ಕೊಂಬಿಟ್ರಿ. ನಿನ್ಗೆ ಇಕ್ಕದಿರ.
ಆಯ್ತು ಆಯ್ತು, ತಿನ್ನಲಿ.
ಅದು ನಂಗೆ ಇಕ್ಕದಿರಾ ಕಳ್ಳ.
ನಿನ್ಗೇನು ಅನ್ಸ್ತಾ ಇಲ್ಲ? ನಿನ್ಗೇನು ಅನ್ಸ್ತಾ ಇಲ್ಲ?
ಏನು ಅನಿಸ್ತಲ್ಲ ಫ್ರೆಂಡ್ಸ್,
ಕೋಪ ಬರ್ತಾ ಇಲ್ಲ?
ಕೋಪನ ಬಿಡ್ತಾರೆ.
ಅಯ್ಯೋ, ಅವ್ರಿಗೂ ತಂದಿದ್ದು
ಬಿಸಿ ಮಾಡಿದ್ರಾ?
ಓ
ಅವರು ತಿನ್ಕೊಂಡ್ರು, ನನಗೆ ತಂದಿದ್ದು ನಂದು ತಿನ್ಕೊಂಡ್ರು ಅಂತ ಕೋಪ ಬರ್ತಾ ಇಲ್ಲ?
ಚೆನ್ನಾಯ್ತಾ? ಏನು ನನ್ನ ಮಕ್ಕಳೇ ತಾನೇ ತಿಂದಿತ್ತು, ನನ್ನ ಹೆಂಡತಿ ಮಕ್ಕಳೇ ತಾನೆ ತಿಂದಿದ್ದು, ಬೇರೆಯವ್ರು ತಿಂದಿದ್ರೆ ಮಕ್ ಗುದ್ದು ಬಿಡ್ತಾಯಿದ್ದೆ.
ಅಪ್ಪ ಟ್ರಿಪ್ ಮಮ್ಮಿ ಹ್ಞೂ ಅಂದ್ರೆ ಕಳಿಸ್ತೀಯಾ?
ಬೇರೆಯವ್ರು ಯಾರು ತಿಂತಾರೆ?
ಮಮ್ಮಿ ಬೇಡ ಅಂತ ಹೇಳಿ ಸುಮ್ಮನೆ.
ನನಗೇನೋ ಅನ್ಕೊಂಡಿದ್ದೆ, ಇವಳ ಪ್ಲ್ಯಾನ್ ಎಲ್ಲ
ಅಮ್ಮ ಟ್ರಿಪ್ ಹ್ಞೂ ಅನ್ನು. ಅಮ್ಮ ಹ್ಞೂ ಅನ್ನು.
ಹ್ಞೂ ಅನ್ನಲ್ಲ, ಕಾಸು ವೇಸ್ಟು.
ಅಮ್ಮ ಇಲ್ಲ, ರೀಲ್ಸ್ ಮಾಡೋಣ ನಾಳೆ.
ನನ್ನ ಪ್ಲ್ಯಾನ್ ಎಲ್ಲ ನೀನು ಮೋಸ ಇದು ಮಾಡಿದೆ. ನಾನು ಏನೋ ಅನ್ಕೊಂಡಿದ್ದೆ.
ನಾಳೆ ರೀಲ್ಸ್ ಮಾಡೋಣ, ಇದು ಮಾಡೋಣ, 5 ರೀಲ್ಸ್ ಮಾಡೋಣ. ಹೇಳಮ್ಮ ಹ್ಞೂ ಅನ್ನು.
ಸುಳ್ಳು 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 ಫ್ರೆಂಡ್ಸ್, ಇವಳು ಮೋಸ ಮಾಡ್ತಾಳೆ ನನಗೆ.
ಇಲ್ಲ, ನಿನ್ನಾಣೆಗೂ ನಿನ್ನಾಣೆಗೂ ನಿನ್ನಾಣೆಗೂ.
ನೆನ್ನೆ ಹೇಳಿದ್ಲು ರೀಲ್ಸ್ ಮಾಡೋಣ ಮಮ್ಮಿ, ನಾಳೆ ಬರ್ತೀನಿ ಅಂತ. ತುಂಬ ಮೋಸ ಮಾಡಿದ್ಲು. ಇವಾಗ ನಾನು ಏನೋ ಅನ್ಕೊಂಡು ಒಂಥರ ಕಂಟೆಂಟ್ ಮಾಡೋಣ ಅಂತ ವ್ಲಾಗ್ ಸ್ಟಾರ್ಟ್ ಮಾಡಿದ್ರೆ ಇವಳು ಸಮೋಸನ ಅಂತ ಬಂದ್ಲು.
ಅಪ್ಪ ಮಮ್ಮಿ
ಅಮ್ಮ, ನನ್ನ ಕಳ್ಸಲ್ಲ.
ಇವಳು ಮೋಸ, ಇವಳ ಹತ್ರ
ಇಲ್ಲ, ನಾಳೆ 5 ರೀಲ್ಸ್ ಮಾಡಕ್ ಬರ್ತೀಯಾ?
ಇವಳು ತುಂಬ ಮೋಸ, ಇವಳ ಹತ್ರ ತುಂಬ ಮೋಸ.
ಬರ್ತೀಯಾ? ಬರಲ್ಲ ಅಂದ್ರೆ ಮಮ್ಮಿ ಮಾಡೋಣಂತೆ, ಕಳ್ಸಲ್ಲ.
ನನಗೆ ವ್ಲಾಗ್ ಕಂಟೆಂಟ್ ಇರಲಿ ಅಂತ ಮಾಡಿದೆ ನಾನು.
ಅಮ್ಮ, ನನ್ನ ಕಳಿಸ್ತೀಯಾ ಅಮ್ಮ?
ಎಲ್ಲಿಗೆ ಟ್ರಿಪ್ಗ? ನಂಗೆ ಗೊತ್ತಿಲ್ಲ, ನಾನು ಏನನ್ನ ಮಾಡ್ಕೊಳ್ರಿ. ನೀನಾಯಿತು, ನಿಮ್ಮ ಅಪ್ಪ ಆಯಿತು.
ಪಪ್ಪ ನೀನು ಹ್ಞೂ ಅಂದ್ರೆ ಕಳಿಸ್ತೀನಿ ಅಂತೈತೆ.
ನಾನು ಹ್ಞೂ ಅನ್ನಲ್ಲ,
ಅಮ್ಮ
ನೀನು ರೀಲ್ ಮಾಡ್ತೀನಿ.
ಮಾಡೋಣ ನಾಳೆ, ಮಾಡೋಣ ಅಮ್ಮ, ಮಾಡೋಣ ನಾಳೆ, ನಾಳೆ ಮಾಡೋಣ
ನಿನ್ ಮುಖಕ್ಕೆ ಚಿಕ್ಕ ಇದು ಸುಮಿತ ಅಂತ ಬರೀತೀನಿ.
ಏಯ್ ಸುಮ್ಮನೆ ಏಯ್
ಅಮ್ಮ. ಪ್ಲೀಸ್ ಅಮ್ಮ,
ಮತ್ತೆ ಟ್ರಿಪ್ ಕಳಿಸ್ತೀನಿ ನಾನು.
ಭುವನ, ನನಗೆ ಗೊತ್ತಿರೋ ಪ್ರಕಾರ ಕಾಸು ಜಾಸ್ತಿ ಚಿನಿ, ಅದಕ್ಕೆ
ಅಮ್ಮ ಪ್ಲೀಸ್,
1,500 ಜಾಸ್ತಿ ಅಲ್ಲ ಫ್ರೆಂಡ್ಸ್. fun world ಗೆ ಸ್ಕೂಲಲ್ಲಿ ಹೇಳಿದ್ದಾರೆ 1,500 ಜಾಸ್ತಿನ ಕಮ್ಮಿನ, ನೀವೇ ಕಮೆಂಟ್ ಮಾಡಿ. ಹೋಗ್ಲಿ ಮಕ್ಕಳು ಹೋಗ್ಲಿ, ನನಗೆ ಇಷ್ಟನೇ. ಆದರೆ 1,500 ಜಾಸ್ತಿ. ಯಾಕಂದರೆ ನಾನು ಗೂಗಲಲ್ಲಿ ಸರ್ಚ್ ಮಾಡಿದ್ದೀನಿ.
ಅಮ್ಮ ಪ್ಲೀಸ್.
ಗೂಗಲಲ್ಲಿ ಸರ್ಚ್ ಮಾಡಿದೆ, ಏನು ಗೊತ್ತಾ, 700 600 ಮಕ್ಕಳಿಗೆ.
ಅಪ್ಪ ಯಾರ ಟೀಚರ್ ಯಾರ?
ಆಮೇಲೆ ಅದರಲ್ಲಿ ಮಕ್ಕಳು ID card ಹಾಕ್ಕೊಂಡೋದ್ರೆ 20% ಆಫರು, ಅದು ಇನ್ನೂ ಕಮ್ಮಿ ಆಗುತ್ತೆ, ಇನ್ನೂ ಕಮ್ಮಿ ಆಗುತ್ತೆ. ಎಷ್ಟಾಗುತ್ತೆ ಗೊತ್ತಾ ಅಮ್ಮಮ್ಮ ಅಂದರೆ 500 ರೂಪಾಯಿ ಆಗುತ್ತೆ.
ಅಪ್ಪ ಫ್ರೆಂಡ್ಸ್ ಜೊತೆ ತಾನೇ ಹೋಗ್ತಾ ಇರೋದಪ್ಪ.
1,500 ಜಾಸ್ತಿ.
ನಿಮ್ಮ ಅಮ್ಮನೂ ಹೇಳಿದ್ರೆ ನಾನು ಧೋರಣೆ ಕಳಿಸ್ತೀನಿ.
ಅಮ್ಮ ಪ್ಲೀಸ್ ಅಮ್ಮ, ನಿನ್ ಕಾಲ್ ಮುಗಿತೀನಮ್ಮ.
ಮುಖ ಕಾಲು ಮುಖ ಕಾಲು ಮುಖ
ಅಮ್ಮ ಪ್ಲೀಸ್ ಅಮ್ಮ, ಅಮ್ಮ
ಕಾಲು ಮುಖ ರೀ. ನೀನು ಬೇಕು ಅಂದರೆ ಸರ್ಚ್ ಮಾಡು, ಅಷ್ಟೊಂದಿಲ್ಲ ಕಾಸು.
ಪಪ್ಪ ಅದನ್ನೆಲ್ಲ ತೆಗಿಬೇಡ ಇವಾಗ. ಪಪ್ಪ ಏನ್ ಹೇಳ್ತಾ ಇರೋದು? ಹ್ಞೂ ಅಂದ ಅಪ್ಪ.
ಕಾಸು ಕಾಸೇನು ಸುಮ್ಮನೆ ಬರುತ್ತಾ?
ಇಲ್ಲ, ಅದು ಕಷ್ಟಪಟ್ಟು ದುಡಿದ್ರೆ ಬರುತ್ತೆ.
ಹಾಂ, ಇಬ್ಬರಿಗೂ ಸೇರಿ 3,000.
3000.
3,000 ಅಂದರೆ ಮತ್ತೆ ಇವಾಗ ಹೋಗ್ಬೇಕು ಅಂದರೆ, ಏನನ್ನ ತಗೊಬೇಕು ಅಂದ್ರೆ, ತಿನ್ಬೇಕು ಅಂದರೆ ಮತ್ತೆ ಕಾಸು ಕೊಡಬೇಕು. ಅದಕ್ಕೆ ಡಬಲ್ ಖರ್ಚು.
ಡಬಲ್ ಖರ್ಚಲ್ಲಮ್ಮ, ಇವಾಗ ಡಬಲ್ ಖರ್ಚು ತಗೊಂಡಿದ್ದಾರೆ. ಏನಾರ ಕೊಡ್ತಾರಲ್ಲಿ ತಿನ್ನಕ್ಕೆ.
ನಿಜನಾ? ನಿಜನಾ ಅದು? ಅವ್ರು ಹೇಳಿದ್ರೆ, ಅವ್ರು ಹೇಳಿದ್ರೆ ಏನು ಅನ್ಬೋದು? ಒನ್ ಮಂತ್ ಇದೆ, ಇವಾಗೆ ಕಾಸು ತಗೊಂಬಿಟ್ರೆ.
ಟಿಕೆಟ್ ಬುಕ್ ಮಾಡಬೇಕು. Friends ma'am, Kamala ma'am.
Last one day only.
Last Monday ಏನು? ಇವಾಗ ಎಷ್ಟು ತಾರೀಕು? 12.
ಇಲ್ಲ, ಮ್ಯಾಮ್ ಹೇಳಿದ್ರು ಮಂಡೇ ಲಾಸ್ಟ್ ಅಂತ, 15 ಲಾಸ್ಟ್ ಮಂಡೇ.
ಏನನ್ನ ಹೇಳು, 1,500 ತುಂಬಾನೇ ಜಾಸ್ತಿ ಕಾಸು.
ಅಮ್ಮ, ಜಾಸ್ತಿ ಅಂತ ಗೊತ್ತಮ್ಮ.
ಮತ್ತೆ ನಿನ್ಗೇನು ಅನ್ಸಲ್ವಾ? ಫ್ರೆಂಡ್ಸ್, ನೀವು ಕಮೆಂಟ್ ಹಾಕಿ, ನಾಳೆ ಅಷ್ಟೊತ್ತು ಕಮೆಂಟ್ ಹಾಕಿ.
ದುಡಿಯೋ ಮಾ.
ನಿಜ ಯಾರನ್ನ ಒಬ್ಬರನ್ನ ಕಮೆಂಟ್ ಹಾಕಿ. 1,500 ಒಂದು ದಿನಕ್ಕೆ, ಒಂದು ದಿನಕ್ಕೆ ಬೆಂಗಳೂರಲ್ಲೇ ಫನ್ ವರ್ಲ್ಡ್ಗೆ ಆಟ ಆಡೋಕ್ಕೆ. ಫನ್ ವರ್ಲ್ಡ್ ಅಂದರೆ ಗೊತ್ತಿರುತ್ತೆ ನಿಮಗೆ.
ಫನ್ ವರ್ಲ್ಡ್ ಅಲ್ಲ, fun world.
Fun world, ಅದರಲ್ಲಿ ಆಟ ಆಡೋಕ್ಕೆ 1,500 ಜಾಸ್ತಿನ ಕಮ್ಮಿನ ನೀವೇ ಹೇಳಿ.
1500 ರೂಪಾಯಿ. ಅಮ್ಮ, ದುಡಿಯೋದು ಎಂತಕ್ಕಮ್ಮ?
ಹಾಂ,
ಎಂಜಾಯ್ ಮಾಡಕ್ಕೆ.
ನೀನು ದುಡಿಯೋಕೆ ಎಂಜಾಯ್ ಮಾಡು.
ನೋಡ್ದ ಇವಳು? ಹಾಂ, ಅದೇ.
ನೀನು ದುಡ್ದ ಮೇಲೆ ಎಂಜಾಯ್ ಮಾಡು.
ಅಪ್ಪ, ನಾನು ದುಡಿದ್ಮೇಲೆ ಕಾಸೆಲ್ಲ ನಿಂಗೆ ಕೊಡ್ತೀನಪ್ಪ.
ಕಳ್ಸಕ್ಕೆ ಏನು ಬೇಜಾರಿಲ್ಲ, ಕಳಿಸ್ತೀರಿ ನಾವು ಎಷ್ಟನ್ನ. ಆದರೆ ಅವರು ತುಂಬ ಜಾಸ್ತಿ ತಗೊತಾ ಇದ್ದಾರೆ. ID card ಬೇರೆ ಇದ್ದರೆ, ನಾನು ಚೆಕ್ ಮಾಡಿದೆ, ಕಿಡ್ಸ್ಗೆ 700 ರೂಪಾಯಿ, 600 ರೂಪಾಯಿ. ಆಮೇಲೆ ಅದರಲ್ಲಿ 20% ಆಫರ್ ಅಂದರೆ ಇನ್ನೂ ಕಮ್ಮಿ ಆಗುತ್ತೆ. ನೀವೇ ಹೇಳಿ, ಎಷ್ಟೊಂದು ಕಾಸು ತಗೊತಾ ಇದ್ದಾರೆ ಅಂತ. ಡಬಲ್ ಅಲ್ಲ, ಡಬಲ್ ಡಬಲ್.
ಅಮ್ಮ, ಯಾರನೋ ಒಬ್ರು ಕಮೆಂಟ್ ಮಾಡಿದ್ರೆ ಕಳಿಸ್ತೀಯ ಕಳಿಸ್ರಿ ಅಂತ.
ಹಾಂ, ಸರಿ,
ಹೇಳು.
ಹೇಳಿದ್ದೀನಲ್ಲ.
ಅವ್ರು ಹೇಳ್ಬೇಕಂತ ಯೂಟ್ಯೂಬಲ್ಲಿ
ಆದ್ರೇ ನಾನು ಹೇಳ್ತಾ ಇರೋದು, ಯಾರನ್ನ ಒಬ್ರು ಕಮೆಂಟ್ ಹಾಕ್ಲಿ.
ಮಂಡೆ ಮಂಡೆ ಲಾಸ್ಟ್.
ಫ್ರೆಂಡ್ಸ್, ನೀವು ಹೇಳಿ, ಕಳಿಸಿ ಪರವಾಗಿಲ್ಲ ಅಂದರೆ, ಇವಾಗ ಜಾಸ್ತಿ ಎಲ್ಲ ಅಂದರೆ ನಾನು
ಮೆಸೇಜ್ ಬರುತ್ತೆ.
ಬರ್ತಿದೆ ಇವತ್ತು.
ನಿಜ ಕಳಿಸ್ತೀನಿ. ಇಲ್ಲಾಂದ್ರೆ ಯಾರನ್ನ ಒಬ್ರು ಕಮೆಂಟ್ ಹಾಕಬೇಕು.
ಇಲ್ಲಿ ಕಡೆ ತೋರ್ಸು.
ನೀನು
ಫ್ರೆಂಡ್ಸ್, ನಾನು ನೋಡಿದ್ರೆ ಪಾಪ ಅನ್ಸಲ್ಲ. ಫ್ರೆಂಡ್ಸ್, ಪ್ಲೀಸ್ ಕಳಿಸಿ ಅಂತ ಒಬ್ಬರು ಕಮೆಂಟ್ ಮಾಡಿ.
ಇದು ನಾಳೆ ಸಾಯಂಕಾಲಕ್ಕೆ ಕಮೆಂಟ್ ಹಾಕೋದು. ನಾಳೆ ನಾನು ಎಷ್ಟೊತ್ತಿಗೆ, 4 ಗಂಟೆಗೆ ಅಪ್ಲೋಡ್ ಮಾಡ್ತೀನಲ್ಲ, ಅವಾಗ ಕಮೆಂಟು ಬರುತ್ತಲ್ಲ, ಅವಾಗ ನೋಡೋಣ. ಓಕೆನಾ ಫ್ರೆಂಡ್ಸ್? ನಿಮ್ಮ ಮಕ್ಕಳನ್ನ ಕಳಿಸ್ಲೇಬೇಕು ಅಂದರೆ ಪ್ಲೀಸ್ ಕಮೆಂಟ್ ಹಾಕಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಎಲ್ಲಿಗೆ ಎಂಡ್ ಮಾಡ್ತೀನಿ. ನಾನೇನೋ ಪ್ಲ್ಯಾನ್ ಮಾಡ್ಕೊಂಡು ಏನೇನೋ ಮಾಡೋಣ ಅಂದ್ಕೊಂಡು ಇವಳು ಪ್ಲ್ಯಾನ್ ಎಲ್ಲ ಹಾಳು ಮಾಡಿದ್ಲು. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. Bye bye.
ಮಾಡ್ತಾರೆ ಊಟಕ್ಕೆ.